ಹತ್ತೊಂಬತ್ತು ನೂರ ತೊಂಬತ್ತೊಂಬತ್ತರ ಮೇ ತಿಂಗಳಲ್ಲಿ ಕಾಶ್ಮೀರದ ಒಂದು ಸಣ್ಣ ಹಳ್ಳಿಯಲ್ಲಿ ಒಬ್ಬ ಶಿಕ್ಷಕಿ ಮತ್ತು ಆ ಶಿಕ್ಷಕಿಯ ಮಗ ಮಾತಾಡ್ಕೊಂಡು ಕೂತಿರ್ತಾರೆ. ಆ ಶಿಕ್ಷಕಿಯ ಮಗ ಕಂಬೈನ್ಡ್ ಡಿಫೆನ್ಸ್ ಪರೀಕ್ಷೆ ಬರೆದು ಭಾರತೀಯ ಸೈನ್ಯವನ್ನು ಸೇರಿ ಕೆಲವು ವರ್ಷಗಳನ್ನು ಸೇವೆ ಸಲ್ಲಿಸಿ ಬಿಡುವಿನ ವೇಳೆಯಲ್ಲಿ ತಾಯಿಯನ್ನು ಭೇಟಿ ಮಾಡಲು ಊರಿಗೆ ಬಂದಿರ್ತಾನೆ. ಊರಿಗೆ ಬಂದು ಎರಡು ದಿನ ಆಗಿರುತ್ತೆ. ತಾಯಿಯ ಕಷ್ಟಗಳನ್ನು ಮಗ ಕೇಳ್ತಾ ಇರ್ತಾನೆ, ಮಗನ ಕಷ್ಟಗಳನ್ನು ತಾಯಿ ಕೇಳ್ತಾ ಇರ್ತಾಳೆ. ಇಂಥ ಒಂದು ಮಾತುಕತೆ ಸಂದರ್ಭದಲ್ಲಿ ಒಂದು ಪತ್ರ ಬಂದು ಆ ಮಗನ ಕೈ ಸೇರುತ್ತೆ. ಆ ಮಗ ಆ ಪತ್ರವನ್ನು ತೆರೆದು ನೋಡ್ತಾನೆ. ಆ ಪತ್ರದಲ್ಲಿ ಬರೆದಿರ್ತಾರೆ, ಕಾರ್ಗಿಲ್ ಯುದ್ಧ ನಿರ್ಧಾರ ಆಗಿರುತ್ತೆ, ನೀವು ಎಲ್ಲೇ ಇದ್ರೂ ತಕ್ಷಣ ಹೊರಟು ಬರಬೇಕು ಅಂತ ಆ ಪತ್ರದಲ್ಲಿ ಬರೆದಿರ್ತಾರೆ. ಆ ಪತ್ರವನ್ನು ಓದಿದ ಸೈನಿಕ ತಕ್ಷಣ ಯುದ್ಧಕ್ಕೆ ಹೋಗಲು ರೆಡಿಯಾಗಿ ನಿಲ್ತಾನೆ. ಆದ್ರೆ ಈ ಕಡೆ ತಾಯಿಗೆ ತುಂಬಾ ದುಃಖ ಆಗುತ್ತೆ, ನೋವಾಗುತ್ತೆ. ಬಂದು ಇನ್ನೂ ಎರಡು ದಿನ ಆಗಿಲ್ಲ, ತಕ್ಷಣ ಹೊರಡಲು ರೆಡಿಯಾಗಿ ನಿಂತಿದ್ಯಾ, ಇನ್ನೂ ಎರಡು ದಿನ ಇದ್ರೆ ಚೆನ್ನಾಗಿರ್ತಿತ್ತು, ಸಂತೋಷ ಆಗ್ತಿತ್ತು ಅಂತ ಅಳಲಿಕ್ಕೆ ಪ್ರಾರಂಭ ಮಾಡ್ತಾರೆ. ಅವಾಗ ಆ ಯುದ್ಧಕ್ಕೆ ರೆಡಿ ಆದಂತಹ ಮಗ ಹೇಳ್ತಾನೆ, ತಾಯಿ ನಾ ಹೋಗ್ತಾ ಇರೋದು ಯುದ್ಧಕ್ಕೆ, ಆ ಯುದ್ಧದಲ್ಲಿ ಗೆದ್ರೆ ತ್ರಿವರ್ಣ ಧ್ವಜವನ್ನು ಹಾರಿಸಿ ಬರ್ತೇನೆ, ಒಂದು ವೇಳೆ ವೀರ ಮರಣವನ್ನು ಹೊಂದಿದರೆ ಅದೇ ತ್ರಿವರ್ಣ ಧ್ವಜವನ್ನು ಹೊತ್ತು ಮನೆಗೆ ಬರ್ತೇನೆ, ಭಯ ಪಡಬೇಡ ಅಂತ ಹೇಳ್ತಾನೆ. ಈ ಮಾತು ಆ ತಾಯಿಗೆ ಎಷ್ಟರ ಮಟ್ಟಿಗೆ ಅರ್ಥ ಆಯಿತು ಗೊತ್ತಿಲ್ಲ. ಆರತಿಯನ್ನು ಮಾಡ್ತಾಳೆ. ಆರತಿಯನ್ನು ಮಾಡಿ ಮಗನ ಹಣಿಗೆ ತಿಲಕವನ್ನು ಇಟ್ಟು ಹೋಗಿ ಬಾ ಅಂತ ಆಶೀರ್ವಾದ ಮಾಡ್ತಾಳೆ. ಆ ಆಶೀರ್ವಾದ ಪಡೆದಂತಹ ಸೈನಿಕ, ಆ ಆಶೀರ್ವಾದ ಪಡೆದಂತಹ ಮಗ ಬೇರೆ ಯಾರೂ ಅಲ್ಲ, ಕ್ಯಾಪ್ಟನ್ ವಿಕ್ರಮ್ ಬಾತ್ರಾ. ಹತ್ತೊಂಬತ್ತು ನೂರ ಎಪ್ಪತ್ತೊಂದು ಇಂಡೋ ಪಾಕ್ ಯುದ್ಧದ ನಂತರ ಭಾರತ ಮತ್ತು ಪಾಕಿಸ್ತಾನಗಳ ನಡುವೆ ಹಲವು ಬಾರಿ ಸೇನಾ ಸಂಘರ್ಷಣೆಗಳು ನಡೀತವೆ. ಎರಡು ದೇಶಗಳು ಪರಮಾಣು ಅಸ್ತ್ರವನ್ನು ಪರೀಕ್ಷೆ ಕೂಡ ಮಾಡ್ತವೆ. ಹತ್ತೊಂಬತ್ತು ನೂರ ತೊಂಬತ್ತೊಂಬತ್ತು ಫೆಬ್ರವರಿಯಲ್ಲಿ ಎರಡು ದೇಶಗಳ ನಡುವೆ ಒಂದು ಲಾಹೋರ್ ಒಪ್ಪಂದ ಆಗುತ್ತೆ. ಈ ಒಪ್ಪಂದದ ಪ್ರಕಾರ ಕಾಶ್ಮೀರದ ಸಮಸ್ಯೆಗಳಿಗೆ ಸಂದ ತಕ್ಕಂತೆ ಮಾತುಕತೆ ಮತ್ತು ಶಾಂತಿಯುತವಾಗಿ ಬಗೆಹರಿಸಿಕೋಬೇಕಂತ ಒಂದು ಒಪ್ಪಂದ ಇರುತ್ತೆ. ಈ ಒಪ್ಪಂದಕ್ಕೆ ಎರಡು ದೇಶಗಳು ಸೈನ್ ಹಾಕ್ತವು. ಭಾರತ ಲಾಹೋರಿಗೆ ಒಂದು ಬಸ್ಸನ್ನು ಕೂಡ ಬಿಡುತ್ತೆ. ಇಷ್ಟಾದರೂ ಕೂಡ ಪಾಕಿಸ್ತಾನಿಗಳು ತಮ್ಮ ಬುದ್ಧಿಯನ್ನು ಬಿಡಲ್ಲ. ನಾಯಿ ಬಾಲು ಯಾವಾಗಲೂ ಡೊಂಕು ಅನ್ನೋ ಒಂದು ಗಾದೆ ಮಾತು ತರ ಪಾಕಿಸ್ತಾನಿಗಳು ತಮ್ಮ ನರಿ ಬುದ್ಧಿಯನ್ನು ಮತ್ತೆ ಪ್ರಾರಂಭ ಮಾಡ್ತಾರೆ. ಹತ್ತೊಂಬತ್ತು ನೂರ ತೊಂಬತ್ತೆಂಟು ಮತ್ತು ತೊಂಬತ್ತೊಂಬತ್ತರ ನಡುವೆ ಆಪರೇಷನ್ ಭದ್ರ ಎಂಬ ಕಾರ್ಯಾಚರಣೆಯನ್ನು ಪ್ರಾರಂಭ ಮಾಡ್ತಾರೆ. ಈ ಆಪರೇಷನ್ ಭದ್ರ ಕಾರ್ಯಾಚರಣೆಯ ಉದ್ದೇಶ ಏನಾಗಿರುತ್ತಂದ್ರೆ, ಪಾಕಿಸ್ತಾನಿಯ ಸೈನಿಕರಿಗೆ ತರಬೇತಿಯನ್ನು ನೀಡಿ ಪಾಕಿಸ್ತಾನಿಗಳನ್ನು ಭಾರತದ ಗಡಿಯೊಳಗೆ ನುಗ್ಗಿಸುವ ಒಂದು ಉದ್ದೇಶ ಆಗಿರುತ್ತೆ. ಇದೇ ಈ ಉದ್ದೇಶ ಅಷ್ಟೇ ಆಗಿರಲಿಲ್ಲ. ಸಿಯಾಚಿನ್ ಅಂತ ಏನು ಕರಿತೇವಲ್ಲ, ಅತ್ಯಂತ ಎತ್ತರದ ಯುದ್ಧ ಭೂಮಿ. ಆ ಯುದ್ಧ ಭೂಮಿಯಲ್ಲಿ ಈ ಲೈನ್ ಆಫ್ ಕಂಟ್ರೋಲ್ ಕೂಡ ಅಲ್ಲೇ ಎಂಡ್ ಆಗುತ್ತೆ. ಇಲ್ಲಿ ನಮ್ಮ ಭಾರತೀಯ ಸೈನಿಕರು ಇರ್ತಾರೆ, ಇವರನ್ನು ಹೇಗಾದ್ರೂ ಮಾಡಿ ವಾಪಸ್ ಕಳಿಸುವುದು ಮತ್ತು ಲಡಾಖ್ ಮತ್ತು ಕಾಶ್ಮೀರದ ನಡುವೆ ಇರುವಂತಹ ಹೆದ್ದಾರಿ ಏನಿದೆ ಅಲ್ಲ, ಇದು ಒಂದು ಏಕೈಕ ಹೆದ್ದಾರಿ. ಈ ಹೆದ್ದಾರಿಯನ್ನ ಸೇವೆಯನ್ನ ಸ್ಥಗಿತಗೊಳಿಸಿ ಕಾಶ್ಮೀರದ ಮಾತುಕತೆಗೆ ಭಾರತದ ಮೇಲೆ ಒತ್ತಡ ಹೇರುವುದ ಒಂದು ಉದ್ದೇಶ ಆಗಿರುತ್ತೆ. ಈ ಲಡಾಖ್ ಅಂತ ಏನ್ ಹೇಳ್ತೇವಲ್ಲ, ಲಡಾಖ್ ಉಪಪ್ರದೇಶವಾದ ಕಾರ್ಗಿಲ್, ಈ ಒಂದು ಪ್ರದೇಶದಲ್ಲಿ ಅತ್ಯಂತ ಎತ್ತರದ ಹಿಮಶಿಖರಗಳು, ಅಂದ್ರೆ ಸಮುದ್ರ ಮಟ್ಟದಿಂದ ಐದು ಸಾವಿರದಿಂದ ಸುಮಾರು ಆರು ಸಾವಿರ ಮೀಟರ್ ಎತ್ತರದ ಹಿಮ ಶಿಖರಗಳು ಈ ಪ್ರದೇಶದಲ್ಲಿ ಇರ್ತವೆ. ಈ ಅತ್ಯಂತ ಎತ್ತರದ ಶಿಖರಗಳು ನಮ್ಮ ಭಾರತದ ಭಾರತದ ಪ್ರದೇಶದಲ್ಲಿದ್ದಾವೆ, ಕಾಶ್ಮೀರದ ಪ್ರದೇಶದಲ್ಲಿದ್ದಾವೆ. ಈ ಮಧ್ಯದಲ್ಲಿ ಲೈನ್ ಆಫ್ ಕಂಟ್ರೋಲ್ ಏನಿದೆ ಅಲ್ಲ, ಲೈನ್ ಆಫ್ ಕಂಟ್ರೋಲ್ ಅನ್ನ ಪಾಸ್ ಆಗಿರುತ್ತೆ. ಈ ಎತ್ತರದ ಶಿಖರಗಳಲ್ಲಿ ಕೆಲವೊಂದು ಎತ್ತರದ ಶಿಖರಗಳ ಐದು ಎತ್ತರದ ಶಿಖರಗಳಲ್ಲಿ ನಮ್ಮ ಭಾರತೀಯ ಸೈನಿಕರು ಕೂತ್ಕೊಂಡು ಕಾಯ್ತಾ ಇರ್ತಾರೆ. ಈ ಲೈನ್ ಆಫ್ ಕಂಟ್ರೋಲ್ ಅನ್ನು ಅಬ್ಸರ್ವ್ ಮಾಡ್ತಾ ಇರ್ತಾರೆ ಮತ್ತು ಏನು ಲಡಾಖ್ ಮತ್ತು ಶ್ರೀನಗರ ಕನೆಕ್ಟ್ ಆಗುತ್ತಲ್ಲ, ಆ ಹೆದ್ದಾರಿ ಕೂಡ ಅಬ್ಸರ್ವ್ ಮಾಡ್ತಾ ಇರ್ತಾರೆ. ಇಲ್ಲೇನಾದ್ರೂ ಸಮಸ್ಯೆ ಆದ್ರೆ ಅದನ್ನ ತೆರವುಗೊಳಿಸೋದು ಮತ್ತು ಲೈನ್ ಆಫ್ ಕಂಟ್ರೋಲ್ ಅಲ್ಲಿ ಯಾರಾದರೂ ನುಸುಳ್ತಾರ ಅನ್ನೋ ಒಂದು ಗಮನ ಹರಿಸೋದು ಸೈನಿಕರ ಒಂದು ಮುಖ್ಯ ಕೆಲಸ ಆಗಿರುತ್ತೆ. ಅದೇ ತರ ಅವರು ಅವರ ಪ್ರದೇಶದಲ್ಲಿರುವಂತಹ ಎತ್ತರದ ಶಿಖರಗಳಲ್ಲಿ ಕೂಡ ಕೂತ್ಕೊಂಡು ಅವರು ಕೂಡ ಕಾಯ್ತಾ ಇರ್ತಾರೆ. ಇದು ಎರಡು ದೇಶಗಳಲ್ಲಿ ನಡೀತಾ ಇರುತ್ತೆ. ಇಲ್ಲಿ ಯಾವಾಗ ಚಳಿಗಾಲ ಪ್ರಾರಂಭವಾಗುತ್ತಾ, ಈ ಚಳಿಗಾಲದ ಸಮಯದಲ್ಲಿ ಅಲ್ಲಿ ಮೈನಸ್ ನಲವತ್ತೆಂಟು ಡಿಗ್ರಿ ಅಷ್ಟೊಂದು ಶೀತ ಇರುವುದರಿಂದ ಅಲ್ಲಿ ಮೇಲೆ ಇರುವಂತಹ ಸೈನಿಕರಿಗೆ ಅಲ್ಲಿನ ಊಟ ಮತ್ತು ವ್ಯವಸ್ಥೆ ಕಲ್ಪಿಸಲು ಈ ಚಳಿಗಾಲದಲ್ಲಿ ತುಂಬಾ ತೊಂದರೆ ಆಗೋದ್ರಿಂದ ಭಾರತೀಯ ಸೈನಿಕರು ಆ ಶಿಖರಗಳನ್ನು ಖಾಲಿ ಮಾಡ್ಕೊಂಡು ವಾಪಸ್ ಬರ್ತಾರೆ. ಅದೇ ತರ ಪಾಕಿಸ್ತಾನದ ಸೈನಿಕರು ಚಳಿಗಾಲದಲ್ಲಿ ಖಾಲಿ ಮಾಡ್ಕೊಂಡು ಅವರು ವಾಪಸ್ ಹೋಗ್ತಾರೆ. ಇದೊಂದು ಅನ್ಸೈನ್ಡ್ ಅಗ್ರಿಮೆಂಟ್ ಅಥವಾ ಅನ್ಸೈನ್ಡ್ ಲಾ ಅಂತಾನೆ ನಾವು ಹೇಳ್ಬೋದು. ಇದು ಹಲವಾರು ವರ್ಷಗಳಿಂದ ನಡ್ಕೊಂಡು ಬಂದಂತ ಒಂದು ಪದ್ಧತಿ. ಯಾವಾಗ ಚಳಿಗಾಲ ಪ್ರಾರಂಭ ಆಗುತ್ತೋ ಅಂತಹ ಕಾಲದಲ್ಲಿ ಬೆಟ್ಟಗಳನ್ನ ಖಾಲಿ ಮಾಡ್ಕೊಂಡು ಇವರು ಬರ್ತಾರೆ, ಆ ಕಡೆ ಅವರು ಹೋಗ್ತಾರೆ. ಈ ಒಂದು ಅವಕಾಶವನ್ನು ಉಪಯೋಗಿಸಿಕೊಂಡು ಪಾಕಿಸ್ತಾನಿ ಕುತಂತ್ರಿಗಳು ಈ ಭಾರತದ ಗಡಿಯನ್ನು ನುಸುಳಿ ಆ ಬೆಟ್ಟಗಳನ್ನು ಆಕ್ರಮಣ ಮಾಡಿಕೊಂಡು ಕೂತ್ಕೋತಾರೆ.
ಈ ವಿಷಯ ಅಲ್ಲಿನ ಸ್ಥಳೀಯ ಒಬ್ಬ ಕುರಿಕಾಯಿ ಹುಡುಗನಿಗೆ ಗೊತ್ತಾಗುತ್ತೆ. ಅವನು ಈ ವಿಷಯವನ್ನು ಭಾರತದ ಸೈನಿಕರಿಗೆ ತಿಳಿಸ್ತಾನೆ. ಅವಾಗ ಭಾರತದ ಸೈನ್ಯ ಒಂದು ಐದು ಮಂದಿ ತಂಡನ್ನು ಮ್ಯಾನ್ ಆಫ್ ಇಂಟೆಲಿಜೆನ್ಸಿ ಅಂತ ಹೇಳಿ ಐದು ಜನ ತಂಡವನ್ನು ರಚಿಸಿ ಅದು ನಿಜ ಅಥವಾ ಸುಳ್ಳು ಎಂಬ ಕನ್ಫರ್ಮ್ ಮಾಡಿಸ್ಕೊಳ್ಳೋಕೆ ಆ ಐದು ಜನ ತಂಡವನ್ನು ಕಳಿಸುತ್ತೆ. ಈ ಪಾಕಿಸ್ತಾನದ ಸೈನಿಕರು ಅಷ್ಟೊತ್ತಿಗೆ ಸುಮಾರು ಐದು ಸಾವಿರದ ಮೇಲೆ ಅಡಿ ಎತ್ತರದ ಮೇಲೆ ಇರುವಂತಹ ಬೆಟ್ಟಗಳ ಮೇಲೆ ಭಾರತದ ಶಿಖರಗಳನ್ನು ಆಕ್ರಮಣ ಮಾಡಿಕೊಂಡು ಕೂತಿರ್ತಾರೆ. ಈ ಐದು ಜನ ಯಾವಾಗ ಆ ಇನ್ಫಾರ್ಮೇಶನ್ ತಿಳ್ಕೊಂಡ್ಬರ್ಬೇಕು ಅಂತ ಹೋಗಿರ್ತಾರೋ, ಹೋಗುವಾಗ ಆ ಪಾಕಿಸ್ತಾನದ ಸೈನಿಕರಲ್ಲಿ ಸಿಕ್ಕೊಂಡ್ಬಿಡ್ತಾರೆ. ಗುಂಡಿನ ಚಕಮಕಿ ನಡೆಯುತ್ತೆ. ಇವರು ಐದು ಜನನ್ನು ಯುದ್ಧ ಕೈದಿಗಳಾಗಿ ಆ ಪಾಕಿಸ್ತಾನಿಗಳಲ್ಲಿ ಪಾಕಿಸ್ತಾನದ ಸೈನಿಕರ ಸಿಕ್ಕೊಂಡ್ಬಿಡ್ತಾರೆ. ಈ ಪಾಕಿಸ್ತಾನದ ಸೈನಿಕರು ಈ ಐದು ಜನ ಸೈನಿಕರಿಗೆ ಯಾವ ತರ ಚಿತ್ರಹಿಂಸೆ ಕೊಟ್ಟಿದ್ದಾರೆ ಅಂದ್ರೆ ಇಡೀ ಜಗತ್ತೇ ಬೆಚ್ಚಿ ಬಿದ್ದಿತ್ತು. ಆ ಪೋಸ್ಟ್ ಮಾರ್ಟಮ್ ರಿಪೋರ್ಟ್ ಬಂದ ನಂತರ ಪೋಸ್ಟ್ ಮಾರ್ಟಮ್ ರಿಪೋರ್ಟ್ ಹೇಳುತ್ತೆ, ಕಿವಿಯಲ್ಲಿ ರಾಡ್ಗಳನ್ನು ಚುಚ್ಚಿದ್ರು, ಕಣ್ಣಲ್ಲಿ ರಾಡನ್ನು ಚುಚ್ಚಿದ್ರು, ಹಲ್ಲುಗಳನ್ನು ಕಿತ್ತಿದ್ರು, ಮೈಯೆಲ್ಲ ಸಿಗರೇಟ್ ಸೇದಿ ಕಲೆಗಳನ್ನು ಹಾಕಿದ್ರು. ಇಷ್ಟು ಚಿತ್ರಹಿಂಸೆ ಕೊಟ್ಟು ಆ ಐದು ಜನ ಸೈನಿಕರನ್ನು ಪಾಕಿಸ್ತಾನಿ ಸೈನಿಕರು ಸಾಯಿಸಿದ್ರು. Prisoner prison of war convention ಇದೆ, ಲಾ ಇದೆ, ಇದು ಇದ್ರೂ ಕೂಡ ಇಷ್ಟು ಚಿತ್ರಹಿಂಸೆ ಕೊಟ್ಟು ಸಾಯಿಸಿದ್ದು ಪಾಕಿಸ್ತಾನ ಸೈನಿಕರು. ಇದು ನೋಡಿ ಇಡೀ ವಿಶ್ವವೇ ಬೆಚ್ಚಿ ಬಿದ್ದಿತ್ತು. ಸೈನಿಕ ಯಾವಾಗಲೂ ಯುದ್ಧದಲ್ಲಿ ವೀರಾವೇಶದಿಂದ ಸಾಯಲು ಇಷ್ಟಪಡ್ತಾನೆ, ಆದರೆ ಈ ತರ ಚಿತ್ರಹಿಂಸೆಯಿಂದ ಸಾಯಲು ಯಾವ ಸೈನಿಕನೂ ಇಷ್ಟಪಡಲ್ಲ. ಆದರೆ ಪಾಕಿಸ್ತಾನಿ ಸೈನಿಕರು ಅವರು ಕೂಡ ಸೈನಿಕರಾಗಿದ್ದದ್ದು ಭಾರತೀಯ ಸೈನಿಕರನ್ನು ಅಷ್ಟು ಚಿತ್ರಹಿಂಸೆ ಕೊಟ್ಟು ಸಾಯಿಸಿದ್ರು. ಇದು ವಿಷಯ ಭಾರತ ಸೈನ್ಯಕ್ಕೆ ಗೊತ್ತಾದ ನಂತರ ಭಾರತದ ಸೈನಿಕರು ಆಪರೇಷನ್ ವಿಜಯ ಪ್ರಾರಂಭ ಮಾಡ್ತಾರೆ. ಈ ಆಪರೇಷನ್ ವಿಜಯದಲ್ಲಿ ಕ್ಯಾಪ್ಟನ್ ವಿಕ್ರಮ್ ಬಾತ್ರಾ ಅವರಿಗೆ ಒಂದು ಅತ್ಯಂತ ಕಷ್ಟಕರವಾದ ಟಾಸ್ಕ್ ಕೊಡ್ತಾರೆ. ಅದೇ ಊರಿಂದ ಬಂದ ತಕ್ಷಣ ಇವರಿಗೆ ಒಂದು ಟಾಸ್ಕ್ ಕೊಡ್ತಾರೆ. ಆ ಟಾಸ್ಕ್ ಏನಾಗಿತ್ತಂದ್ರೆ, ಸುಮಾರು ಏಳು ಸಾವಿರ ಅಡಿ ಎತ್ತರದ ಶಿಖರವನ್ನು ಆಕ್ರಮಣ ಮಾಡ್ಕೊಂಡು ಕೂತಿರ್ತಾರಲ್ಲ ಪಾಕಿಸ್ತಾನದ ಸೈನಿಕರು, ಅವರಿಂದ ಅದನ್ನ ಆಕ್ರಮಣ ಮಾಡ್ಕೋಬೇಕು ಅಂತ ಒಂದು ಟಾಸ್ಕ್ ಕೊಡ್ತಾರೆ ವಿಕ್ರಮ್ ಬಾತ್ರಾ ಅವರಿಗೆ. ಈ ಕಡೆ ಹತ್ತೊಂಬತ್ತು ನೂರ ತೊಂಬತ್ತೊಂಬತ್ತು ಮೇ ಮೂರರಂದು ಯುದ್ಧ ಪ್ರಾರಂಭ ಆಗುತ್ತಾ. ನಮ್ಮ ಸೈನಿಕರು ಕೂಡ ಯುದ್ಧಕ್ಕೆ ಹೊರಟು ಬಿಡ್ತಾರೆ. ಹೋಗುವಾಗ ವಿಕ್ರಮ್ ಬಾತ್ರಾ ಅವರು ಮೊದಲಿಗೆ Five one four zero ಅಂತ ಏನು ಹೇಳ್ತೇವಲ್ಲ, ಇದು ಒಂದು ಶಿಖರದ ಹೆಸರು. ಈ ಶಿಖರವನ್ನು ಮುಂಭಾಗದಿಂದ ಹೋಗಿ ಅಲ್ಲಿದ್ದ ಪಾಕಿಸ್ತಾನಿಗಳನ್ನು ಹೊಡೆದು ಆಕ್ರಮಣ ಮಾಡ್ಕೋತಾರ. ಆಕ್ರಮಣ ಮಾಡ್ಕೊಂಡು ಇದನ್ನ ಟೈಗರ್ ಹಿಲ್ಸ್ ಅಂತ ನನ್ನ ಕರಿತೇವೆ. ಇದನ್ನ ಆಕ್ರಮಣ ಮಾಡ್ಕೊಂಡು ಮುಂದಿನ ಶಿಖರ ಫೋರ್ ಒನ್ ಸೆವೆನ್ ಏಟ್ ಅನ್ನ ಆಕ್ರಮಣ ಮಾಡ್ಕೋಬೇಕಾಗಿರುತ್ತೆ. ಇಂತಹ ಸಂದರ್ಭದಲ್ಲಿ ವಿಕ್ರಮ್ ಬಾತ್ರಾ ಅವರು ಒಂದು ಶಿಖರದಿಂದ ಇನ್ನೊಂದು ಶಿಖರಕ್ಕೆ ಹತ್ತುವಾಗ ಅಲ್ಲಿನ ಪರಿಸ್ಥಿತಿ ಹೇಗಿರುತ್ತೆ ಅಂದ್ರೆ, ವಿರೋಧಿಗಳ ಶತ್ರುಗಳ ವಿರುದ್ಧ ಹೋರಾಟ ಮಾಡುವ ಎರಡನೇ ಯುದ್ಧ ಆದರೆ ಮೊದಲನೇ ಯುದ್ಧ ಅಲ್ಲಿನ ವಾತಾವರಣದ ಜೊತೆ ನಾವು ಯುದ್ಧ ಮಾಡಬೇಕು. ಅತ್ಯಂತ ಮೈ ಕೊರೆಯುವಂತ ಶೀತ, ಕುಡಿಯಲು ನೀರಿಲ್ಲ. ಅಲ್ಲಿ ಹೇಗೆ ನೀರು ಕುಡಿತಿದ್ರು ಅಂತ ಅವರು ಒಬ್ಬರು ಆ ಕಾರ್ಗಿಲ್ ಯುದ್ಧದಲ್ಲಿ ಭಾಗವಹಿಸಿದಂತಹ ಒಬ್ಬ ಸೈನಿಕ ಹೇಳ್ತಿದ್ದ, ಯುದ್ಧ ಮಾಡಿ ಅಲ್ಲೆಲ್ಲ ರಕ್ತ ಬಿದ್ದಿರುತ್ತೆ ಹಿಮದಲ್ಲಿ. ಆ ಹಿಮ ರಕ್ತ ಎಲ್ಲಿ ಬಿದ್ದಿರಲ್ಲೋ ಅಲ್ಲಿ ಸ್ವಲ್ಪ ಏನು ನಾವು ಅಗಿದು ಅಗಿದಾಗ ನೀರು ಬರುತ್ತೆ, ಸ್ವಲ್ಪ ನೀರು ಬರುತ್ತೆ. ಆ ತರ ನೀರನ್ನು ಕುಡಿದು ಅವರು ಮುಂದೆ ಹೋಗ ಮುಂದೆ ಹೋಗ್ಬೇಕಾಗಿರುತ್ತೆ. ಇಂಥ ಒಂದು ಸಂದರ್ಭದಲ್ಲಿ ಒಂದು ಶಿಖರವನ್ನ ಆಕ್ರಮಣ ಮಾಡ್ಕೊಂಡು ಎರಡನೇ ಶಿಖರವನ್ನ ಶಿಖರವನ್ನ ಆಕ್ರಮಣ ಮಾಡಲು ವಿಕ್ರಮ್ ಬಾತ್ರಾ ಅವರ ತಂಡ ಹೋಗ್ತಾ ಇರುತ್ತ. ಅವಾಗ ವಿಕ್ರಮ್ ಬಾತ್ರಾ ಅವರು ತನ್ನ ಜೊತೆಗಾರರಿಗೆ ಹೇಳ್ತಾರೆ, ಏ ದಿಲ್ ಮಾಂಗೆ ಮೋರ್ ಅಂತ. ಈ ಘೋಷಣೆಯೊಂದಿಗೆ ಎರಡನೇ ಶಿಖರವನ್ನು ಆಕ್ರಮಣ ಮಾಡುವ ಸಮಯದಲ್ಲಿ ವಿಕ್ರಮ್ ಬಾತ್ರಾ ಅವರಿಗೆ ಒಂದು ಗುಂಡು ತಗುಲಿ ಅವರು ವೀರಮರಣವನ್ನು ಹೊಂದುತ್ತಾರೆ. ಇದಾದ ನಂತರ ನಮ್ಮ ಸೈನಿಕರು, ಭಾರತೀಯ ಯೋಧರು ಎದೆಗುಂದದೆ. ಯಾಕಂದ್ರೆ ಈ ಯುದ್ಧ ಎಷ್ಟು ಕಷ್ಟಕರ ಆಗಿರುತ್ತಂದ್ರೆ, ಐದು ಸಾವಿರ ಅಡಿ ಎತ್ತರದ ಮೇಲೆ ಶತ್ರು ಸೈನ್ಯ ಇರುತ್ತೆ, ಕೆಳಗಡೆ ನಮ್ಮ ಭಾರತೀಯ ಸೈನ್ಯರು, ಮೇಲೆ ಏನ್ ನಡೆಯತ್ತಂತ ಎಷ್ಟು ಗೊತ್ತಾಗಲ್ಲ. ಆದರೆ ಮೇಲಿದ್ದಂತ ವೈರಿಗಳಿಗೆ ಕೆಳಗಡೆ ಏನ್ ನಡೆಯುತ್ತಂತ ಎಲ್ಲ ಗೊತ್ತಿರುತ್ತೆ. ಇಂತಹ ಒಂದು ಯುದ್ಧದ ಸನ್ನಿವೇಶದಲ್ಲಿ, ಯುದ್ಧದ ಪ್ರದೇಶದಲ್ಲಿ ನಮ್ಮ ಭಾರತೀಯ ಯೋಧರು ಹೇಗೆ ನುಗ್ಗಿದ್ರು ಅಂದ್ರೆ, ಒಂದು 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 ಶಿಖರವನ್ನು ಆಕ್ರಮಣ ಮಾಡ್ಕೋತ ಪಾಕಿಸ್ತಾನಿಗಳನ್ನ ಅಲ್ಲಿಂದ ಓಡಿಸಿದ್ರು. ಕೊನೆಗೆ ಜುಲೈ ಇಪ್ಪತ್ತಾರರಂದು ಎಲ್ಲ ಆಕ್ರಮಣ ಮಾಡಿಕೊಳ್ಳುವಂತಹ ಪಾಕಿಸ್ತಾನಿಗಳನ್ನು ಓಡಿಸಿ ಮರು ಆಕ್ರಮಣ ಮಾಡಿಕೊಂಡ್ರು ನಮ್ಮ ಭಾರತೀಯ ಸೈನಿಕರು. ಅದು ಜುಲೈ ಇಪ್ಪತ್ತಾರರಂದು ಅಲ್ಲಿ ಧ್ವಜವನ್ನು ಹಾರಿಸ್ತಾರೆ ನಮ್ಮ ಭಾರತೀಯ ಸೈನಿಕರು. ಈ ದಿನವನ್ನು ಪ್ರತಿ ವರ್ಷ ನಾವು ಕಾರ್ಗಿಲ್ ವಿಜಯ ದಿವಸ ಅಂತ ನಾವು ಆಚರಣೆ ಮಾಡ್ತೇವೆ. ಈ ಯುದ್ಧದಲ್ಲಿ, ಕಾರ್ಗಿಲ್ ಯುದ್ಧದಲ್ಲಿ, ಇದು ಒಂದು ಸಾಮಾನ್ಯ ಯುದ್ಧ ಅಲ್ಲ, ಜಗತ್ತಿನಲ್ಲಿ ಅತ್ಯಂತ ಪ್ರಸಿದ್ಧವಾದ ಯುದ್ಧ ಯುದ್ಧ. ಯಾಕೆಂತಂದ್ರೆ ಈ ಯುದ್ಧ ಆ ರೀತಿ ನಡೆದಿರುತ್ತೆ. ಸುಮಾರು ಐದು ಸಾವಿರ ಅಡಿ ಎತ್ತರದಲ್ಲಿ ಶತ್ರು ಸೈನ್ಯ, ಕೆಳಗಡೆ ನಮ್ಮ ಭಾರತೀಯ ಸೈನ್ಯ, ಅವರು ಹೇಗೆ ಯುದ್ಧ ಮಾಡಿರ್ಬೋದು ಅನ್ನೋ ಒಂದು ಈ ಯುದ್ಧದ ಹಿಂದಿನ ಒಂದು ಕಷ್ಟ ಎಷ್ಟಿದೆ ಅಂತ ಅಲ್ಲಿ ಹೋರಾಟ ಮಾಡಿದಂಥ ಸೈನಿಕರಿಗೆ ಗೊತ್ತು. ಈ ಯುದ್ಧದಲ್ಲಿ ಹೋರಾಡಿ ವೀರ ಮರಣವನ್ನು ಒಪ್ಪಿದಂತಹ ಸಾವಿರಾರು ನೂರಾರು ಸೈನಿಕರಿಗೆ ಒಂದು ನಮನ ಸಲ್ಲಿಸುವ ಉದ್ದೇಶದಿಂದ ಪ್ರತಿ ವರ್ಷ ಜುಲೈ ಇಪ್ಪತ್ತಾರರಂದು ನಾವು ಕಾರ್ಗಿಲ್ ವಿಜಯ ದಿವಸ ಅಂತ ಆಚರಣೆ ಮಾಡ್ತೇವೆ. ಇಂತಹ ಯುದ್ಧದ ಬಗ್ಗೆ ನಾವು ಪ್ರತಿಯೊಬ್ಬ ಭಾರತೀಯನು ತಿಳಿದುಕೊಳ್ಳಬೇಕು, ಗೊತ್ತಿದ್ದವರು ತಿಳಿಯಲು ತಿಳಿಸಲು ಪ್ರಯತ್ನ ಮಾಡಬೇಕು. ಇಂಥ ಪ್ರಯತ್ನ ಉತ್ತಿಷ್ಟ ಭಾರತ ಅಂತ ಒಂದು ಸಂಸ್ಥೆ ಮಾಡ್ತಾ ಇದೆ. ಧನ್ಯವಾದ.